ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ಇಂದಿನ ಸುದ್ದಿ ಮುಂದುವರಿಸುವರು ಬೆಂಗಳೂರು ನ್ಯೂಸ್ 9ನ ಸಂಪಾದಕರಾದ ಸಂತೋಷ್ ನಾಟೇಕರ್.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ಸಂತೋಷ್ ನಾಟೇಕರ್. ಇವತ್ತಿನ ಸುದ್ದಿಯ ವಿವರ. ಭಾಲ್ಕಿಯಲ್ಲಿ 936 ಫಲಾನುಭವಿಗಳಿಗೆ ಮನೆ ಮಂಜೂರಾತಿ ಪತ್ರ ವಿತರಣೆ. ಸೂರಿಲ್ಲದವರಿಗೆ ಸೂರು, ಸಂಸದ ಸಾಗರ್ ಖಂಡ್ರೆ. ಹೌದು ವೀಕ್ಷಕರೇ, ಭಾಲ್ಕಿ ಪಟ್ಟಣದ ಸಂಸದ ಕಚೇರಿ ಆವರಣದಲ್ಲಿ ಭಾನುವಾರ ಪಿಎಂಎವೈ ಗ್ರಾಮೀಣ ಯೋಜನೆಯಡಿ 936 ಫಲಾನುಭವಿಗಳಿಗೆ ಮನೆ ಮಂಜೂರಾತಿ ತಿಳುವಳಿಕೆ ಪತ್ರಗಳನ್ನು ಸಂಸದ ಸಾಗರ್ ಖಂಡ್ರೆ ವಿತರಿಸಿದರು. ತಾಲೂಕಿನ 32 ಗ್ರಾಮ ಪಂಚಾಯಿತಿ ಅನರ್ಹ ಫಲಾನುಭವಿಗಳಿಗೆ ಮನೆ ಮಂಜೂರಾತಿ ಪತ್ರ ಹಸ್ತಾಂತರಿಸಿದ್ದು, ಬಳಿಕ ಮಾತನಾಡಿದ ಅವರು, ನನ್ನ ಸಂಸದೀಯ ಅವಧಿಯಲ್ಲೇ ತಾಲೂಕಿನ ಎಲ್ಲ ಅನರ್ಹ ಕುಟುಂಬಗಳಿಗೆ ಮನೆ ಒದಗಿಸಿ ಗುಡಿಸಲು ಮುಕ್ತ ತಾಲೂಕು ಮಾಡಲಾಗುವುದು ಎಂದು, ಯಾರೂ ಮಧ್ಯವರ್ತಿಗಳಿಗೆ ನೆರವು ಪಡೆಯದೆ ನೇರವಾಗಿ ನನ್ನನ್ನು ಸಂಪರ್ಕಿಸಿ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು. ಸರ್ಕಾರದ ವಿವಿಧ ಯೋಜನೆಗಳಿಂದ ದೊರೆಯುವ ಸೌಲಭ್ಯಗಳನ್ನು ಪ್ರತಿಯೊಬ್ಬರು ಸದುಪಯೋಗ ಪಡ್ಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷ ಶಶಿಕಲಾ ಅಶೋಕ್, ಉಪಾಧ್ಯಕ್ಷ ವಿಜಯಕುಮಾರ್ ರಾಜಭವನ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಶೋಕ್ ರಾವ್ ಸೋನಾಜಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಹನುಮಂತರಾವ್ ಚವ್ಹಾಣ್, ಪುರಸಭೆ ಮಾಜಿ ಅಧ್ಯಕ್ಷ ಬಸವರಾಜ್ ವಂಕೆ ಸೇರಿದಂತೆ ಹಲವರು ಗಣ್ಯರು ಹಾಗೂ ಫಲಾನುಭವಿಗಳನ್ನು ಉಪಸ್ಥಿತಿದ್ದರು.
ಅಜ್ಜಿ ನೋಡ್ರಿ. ನ್ಯಾಚುರಲ್ ನೋಡಿ.
ಮನೆ ಮಂಜೂರಾತಿಯ ತಿಳುವಳಿಕೆ ಪತ್ರವನ್ನ ತಗೊಂಡಿರ್ತಕ್ಕಂಥ ಎಲ್ಲ ಫಲಾನುಭವಿಗಳು ದಯವಿಟ್ಟು ಊಟ ಮಾಡಿಕೊಂಡು ಹೋಗಿ. ಜೊತೆಗೆ ಆದಷ್ಟು 90 ದಿನದ ಡಾವರ್ಗಾಂವ್ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಬರುವಂತ ಡಾವರ್ ಪಂಚಾಯತ್ ಹೆಸರು ಕಳೆದ ಬಳಿಕ ವೇದಿಕೆ ಬರ್ರಿ. ಅವ್ರು ಯಾರು ಫಲಾನುಭವಿ ಯಾರೋ ಅವ್ರಿಗೆ ಕರೆಕ್ಟ್ ಹೆಸರು ಅವ್ರದೇ ನೋಡ್ಕೊಡ್ರಿ. ಒಬ್ಬರ ಹೆಸರು ಒಬ್ರಿಗೆ ಹೋಗ್ಬಾರ್ದು, ಆ ರೀತಿ ನೋಡ್ಕೊಡ್ರಿ. ಮನೆ ಮಂಜೂರಾತಿಯ ತಿಳುವಳಿಕೆ ಪತ್ರ ತಕೊಂಡು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು. ನೆಕ್ಸ್ಟ್ ಕೋನ್ ಮೇಳಕುಂದ, ಕೋನ್ ಮೇಳಕುಂದ. ಹೆಸರಿಲ್ಲ. ಇನ್ನು ಸ್ವಲ್ಪ ಪಂಚಾಯತ್ನ PDOಸ್ ನಿಮ್ಮ ಫಲಾನುಭವಿಗಳ ಕೈಯಲ್ಲಿ ಆ ಪತ್ರಿಗಳೇನಿದಾವೆ, ಅವ್ರವ್ರ ಹೆಸರು ನೋಡಿ ಅವ್ರಿಗೆ ಕೊಡ್ರಿ. ಕೊಟ್ಟು ಅವ್ರ ಜೊತೆಗೆ ಇರ್ರಿ. ವೇದಿಕೆಗೆ ಅವ್ರ.
ಡೊಣಗಾಪುರ್ ದಾಡ್ಗಿ ಆದ ಬಳಿಕ.
ಸಾಗರ್ ಖಂಡ್ರೆ.
ಏನ್ ಕೊಟ್ಟರಿ?
ಮನಿ ಕೊಟ್ಟಾರ, ಈಗ ಗಾಡಿ ಬುಕ್ ಕೊಡ್ತಾರ.
ಅದ್ರ ಬಗ್ಗೆ ತಾವು.
ನಮಸ್ಕಾರಗಳು. ಇವತ್ತಿನ ದಿವಸ ನಾವು PMAY Gramin ಯೋಜನೆ ಅಡಿಯಲ್ಲಿ ನಾವು ಎಲ್ಲ ಕಡೆ ನಾವು ತಿಳುವಳಿಕೆ ಪತ್ರ ಕೊಡ್ತೀವಿ. ಇವತ್ತಿನ ದಿವಸ ಬಾಲ್ಕಿಯಲ್ಲಿ ಕೂಡ ಇವತ್ತಿನ ದಿವಸ ನಾವು ಸುಮಾರು 1,000 ಜನರಿಗೆ ನಾವು ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ. ಈಗಾಗಲೇ PMAY Gramin ಯೋಜನೆ ಅಡಿಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ 50,000ಕ್ಕಿಂತ ಜಾಸ್ತಿ ಮನೆ ನಮಗೆ ಟಾರ್ಗೆಟ್ ಸಿಕ್ಕಿದೆ. ಈ 50,000ದಲ್ಲಿ ಸುಮಾರು 25,000 ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಅಪ್ರೂವಲ್ ಆಗಿ ಜನರ ಖಾತೆಗೆ ದುಡ್ಡು ಕೂಡ ಹಣನೂ ಕೂಡ ಜಮಾ ಆಗ್ತಾ ಬಂದಿದೆ. ನಮ್ಮ ಉದ್ದೇಶವೂ ಇದೆ ಕಿ ನಮ್ಮ ಕ್ಷೇತ್ರ ಗುಡಿಸಲು ಮುಕ್ತ ಆಗಬೇಕು ಅಂತಂಬುದು ಒಂದೇ ಉದ್ದೇಶ. ಜೊತೆ ನಾನು ವಿಶೇಷವಾಗಿ ನನ್ನೆಲ್ಲ ನಮ್ಮ ಫಲಾನುಭವಿಗಳನ್ನು ಇದೇ ವಿನಂತಿ ಮಾಡ್ಕೊಳ್ತೀನಿ, ಯಾರಿಗೂ ಮಧ್ಯವರ್ತಿಗಳಿಗೆ ನೀವು ಯಾರಿಗೂ 1 ರೂಪಾಯಿ ದುಡ್ಡು ಕೊಡ್ಲಾಕ್ ಹೋಗ್ಬೇಡ್ರಿ. ಇವೆಲ್ಲ ನೇರವಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಅದಕ್ಕೆ ನೀವು ಒಳ್ಳೆ ರೀತಿಯಲ್ಲಿ ಮನೆ ಕಟ್ಸ್ಕೋರಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಇಲ್ಲಿವರೆಗೆ ಎಷ್ಟು ತಾವು ತಿಳುವಳಿಕೆ ಪತ್ರ ಅಂತ?
ತಿಳುವಳಿಕೆ ಪತ್ರ ನಾವು ಸುಮಾರು ಸಾವಿರಾರು ನಾವು ಈಗಾಗಲೇ ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ. ಇಲ್ಲೂ ಕೊಟ್ಟಿದ್ದೀವಿ, ಹುಮ್ನಾಬಾದ್ನಲ್ಲೂ ಕೊಟ್ಟಿದ್ದೀವಿ, ಬೇರೆ ಬೇರೆ ತಾಲೂಕಿನಲ್ಲೂ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ತಿಳುವಳಿಕೆ ಪತ್ರ ಕೊಡೋ ಉದ್ದೇಶ ಇದೆ, ಕೆಲವರು ಹಣ ಜಮಾ ಆದ್ಮೇಲೆ ಅವರು ಇಮಿಡಿಯೇಟ್ಲಿ ಮನೆ ಕಟ್ಟೋದು ಅವ್ರು ಪ್ರಾರಂಭ ಮಾಡಬೇಕು, ಡಿಲೇ ಮಾಡಬಾರ್ದು. ಮನೆ ಸಿಕ್ಕಿನವರಿಗೆ ಕ್ಯಾನ್ಸಲ್ ಯಾವುದೇ ರೀತಿಯಲ್ಲಿ ಆಗಬಾರ್ದು, ಯಾಕಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಸ್ವಲ್ಪ ಇರುತ್ತೆ. ಇದರಲ್ಲೆಲ್ಲ ತಿಳುವಳಿಕೆ ಪತ್ರದಲ್ಲಿ ಎಲ್ಲಾನು ಕೂಡ ಇದೆ. ಇದ್ರ ಜೊತೆ ಯಾರಿಗೂ ಕೂಡ ಮಧ್ಯವರ್ತಿಗೂ ಕೂಡ ಯಾರಿಗೂ ದುಡ್ಡು ಕೊಡಲ್ದೇನೆ ಮನೆ ಮಂಜೂರಾಗಬೇಕು ಅಂತ ಅಂಬೋದು ಒಂದೇ ಉದ್ದೇಶ.
ಸರ್, ಕೆಲವು ದಿನಗಳ ಹಿಂದೆ ಸರ್ವೆ ಮಾಡ್ಸಿದ್ರು ಮತ್ತೆ PM ಆವಾಸದಲ್ಲಿ ಇನ್ನ ಎಷ್ಟು ಬೇಡಿಕೆ ಇದೆ ಈ ಜಿಲ್ಲೆಯಲ್ಲಿ?
ನಾನು ಈಗಾಗಲೇ ಸಂಸತ್ನಲ್ಲಿ ಕೂಡ ಎತ್ತಿದ್ದೀನಿ, 50,000 ಬಂದ್ರೆ ಇನ್ನೂ 50,000 ಬೇಡಿಕೆ ಇದೆ ಅಂತ ನಾನು ಹೇಳಿದ್ದೀನಿ. ಆದ್ರೂ ಕೂಡ 50,000ಕ್ಕಿಂತ ಜಾಸ್ತಿ 1 ಲಕ್ಷ ತನಕ ಸರ್ವೆ ಅಲ್ಲಿ ಬಂದಿದೆ. ಸರ್ವೆ ಆಗಲಿಕ್ಕಿಂತ ಮುಂಚೆನೇ ನಾನು 50,000 ಬೇಡಿಕೆ ಇಟ್ಟಿದ್ದೆ, ಈಗ 1 ಲಕ್ಷ ತನಕ ಸರ್ವೆ ಅಲ್ಲಿ ಬಂದಿದೆ. ಅದಕ್ಕೆ ಮತ್ತೆ ಮುಂದೆ ನಾನು ಕೇಂದ್ರ ಸರ್ಕಾರಕ್ಕೆ ನಾನು ಹೋಗಿ ನಾನು ಮನವಿ ಮಾಡ್ಕೊಂಡು ಇನ್ನೂ ಜಾಸ್ತಿ ರೀತಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಮನೆಗಳು ತರೋದು ನಾನು ಕೆಲಸ ಮಾಡ್ತೀನಿ ಅಂತ ಹೇಳಕ್ಕೆ ಬಯಸ್ತೀನಿ.
ಸೊ ಕೋನ್ ಬೆಳಕೊಂದ ಆದ ಬಳಿಕ ಡೊಣಗಾಪುರ್, ಅದಾದ ಬಳಿಕ ದಾಡ್ಗಿ. ಕೋನ್ ಮೇಲ್ಕುಂದ ಅಲ್ಲಿಯ ಫಲಾನುಭವಿಗಳು ಮಂಜೂರಾತಿ ತಿಳುವಳಿಕೆ ಪತ್ರ ತಕೊಂಡವರು. ಕೋನ್ ಮೇಲ್ಕುಂದ ಆದ ಬಳಿಕ ಡೊಣಗಾಪುರ್.
ಅಣ್ಣ, ಹೋಗಂದ್ರೆ ಯಾಕೋ ಕೆಳಗೆ ಎದ್ದೆ. ಯಾಕ?
ನೆಕ್ಸ್ಟ್ ಕೋರ್ಮೇಳಕುಂದಾದವ್ರು ರೆಡಿ ಇರ್ರಿ. ಅದಾದ ಬಳಿಕ ಡೊಣಗಾಪುರ್. ಒಳ್ಳೆಯ ಸಂದೇಶ ಮುಟ್ಟಿಸುವಂತ ದಿಶೆಯಲ್ಲಿ ಈ ಕಾರ್ಯಕ್ರಮವನ್ನ.